ವೀಕ್ಷಕರೇ, ಕೋರಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಕೆ.ಕೆ.ಹನುಮಂತಪ್ಪ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಅವರ ಅವಧಿಯಲ್ಲಿ ನಡೆದ ಕ್ಷೇತ್ರದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಪರಿಚಯ ಆಗಲಿ ಸರ್.
ನಮ್ಮ ಹೆಸರು ಕೆ.ಕೆ.ಹನುಮಂತಪ್ಪರಂತ. ನಾವು ಮೋಟೇಳಿ ಒಡ್ರಟ್ಟಿಯವರು. ನಾವು ಹಿಂದೆ ನಮ್ಮ ತಾಲೂಕು ಭೋವಿ ಸಂಘದ ಅಧ್ಯಕ್ಷರಾಗಿ ನಾವು ರಾಜಕೀಯಕ್ಕೆ ಬಂದು, ನಮ್ಮ ರಾಜಕೀಯದ ಗುರುಗಳಾಗಿ ಕೆ.ಎಸ್. ಕಿರಣ್ ಕುಮಾರ್ ಅವರು ನಮಗೆ ಮಾರ್ಗದರ್ಶಕರಾಗಿದ್ದರು. ಅವರ ಇದರಲ್ಲೇ ನಾವಿದ್ದಾಗ 2000 ಸಾಲಿನಲ್ಲಿ ನಾನು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿದೆ.
ಪಂಚಾಯತ್
ಆವಾಗ ನಮ್ಮ ನಾಯಕರಾದಂಥ ಕಿರಣ್ ಕುಮಾರ್ ಅವರು ನಮಗೆ ಸಹಕಾರ ಕೊಟ್ಟರು. ಆ 2000ರಲ್ಲಿ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ನಾನು ಮೊದಲನೇ ಬಾರಿಗೆ, ನನಗೆ ರಾಜಕೀಯದ ಅನುಭವ ಇರಲಿಲ್ಲ. ಆದರೂ ಸಹ ಅವರ ಮಾರ್ಗದರ್ಶನ ಗೆದ್ದಾಗ, ಜನ ನನ್ನ ಬೆಂಬಲಿಸಿ ಗೆದ್ದಾಗ ಅಧ್ಯಕ್ಷರಾಗಿ ನಾನು ಆವಾಗ ಸೇವೆ ಮಾಡಿದೆ. ಅದೇ ಟೈಮಲ್ಲಿ ಸಹ ನಾವು ಅದೇ ರೀತಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಆವಾಗ ನಾನು BCom graduate. ನಾನೊಂದು ಪಂಚಾಯತಿನ ನಾನು ಅಭಿವೃದ್ಧಿ ಪಡಿಸಬೇಕು, ಒಂದು ಸಮುದಾಯ ತರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾನು ಯುವಕನಾಗಿದ್ದ ಅವಾಗ ಎಲ್ಲರೂ ಸಹಕಾರನೂ ಕೊಟ್ಟರು ನಮ್ಮ ಸದಸ್ಯರುಗಳೆಲ್ಲ. ಅದೇ ರೀತಿ ಆದಾಗ 2014ರಲ್ಲಿ ಮತ್ತೆ ನನ್ನ ಕಿರಣ್ ಕುಮಾರ್ ಸಾಹೇಬರು ಬಗರುಕುಂ ಕಮಿಟಿ ಸದಸ್ಯರಾಗಿ ನನ್ನ ಆಯ್ಕೆ ಮಾಡಿದ್ರು ಅವತ್ತು. ಆ ಸಂದರ್ಭದಲ್ಲಿ ನಾವು ಸುರೇಶ್ ಬಾಬು ಅವರು ನಮಗೆ MLA ಆಗಿದ್ದರು. ಉತ್ತಮ ಒಡನಾಟ ಇತ್ತು ನಮ್ಮ ಊರಲ್ಲಿ ನಮಗೆ ಮತ್ತು ಒಳ್ಳೆಯ ವ್ಯಕ್ತಿ. ಹಾಗಾಗಿ ಸುಮಾರು ಒಂದು 600ರಿಂದ 700 ಬಗರುಕುಂ ಅರ್ಜಿಗಳನ್ನ ವಿಲೇವಾರಿ ಮಾಡಿದರು. ಅದೇ ಸಂದರ್ಭದಲ್ಲಿ ನಾವು ಮಧ್ಯದಲ್ಲಿ ಗ್ಯಾಪ್ ಆಯಿತು. ಮತ್ತು 2015ರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ನಾನು ಮೋಟೇಳಿ ಗ್ರಾಮದಲ್ಲಿ ನಿಂತ್ಕೊಂಡೆ. ಜನ ನನ್ನ ವಿರೋಧಿಯಾಗಿ ಆಯ್ಕೆ ಮಾಡಿದರು. ಅಲ್ಲಿಂದ ಮತ್ತೆ 2020ರಲ್ಲಿ ಸಹ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಬರಿಗೇಳಿ ಕ್ಷೇತ್ರಕ್ಕೆ ನಿಂತ್ಕೊಂಡೆ. ಅಲ್ಲಿ ಬರಿಗೇಳಿಯಲ್ಲಿ ನನ್ನ ಜನ ಆಶೀರ್ವಾದ ಮಾಡಿದರು. ಅಲ್ಲಿಂದ ನಾನು ಆದಾಗ ಅಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಾನು ಸ್ಪರ್ಧೆ ಮಾಡಿದಾಗ ಉಪಾಧ್ಯಕ್ಷರಾಗಿ ನಮ್ಮ ಸದಸ್ಯರುಗಳೆಲ್ಲ ಆಯ್ಕೆ ಮಾಡಿದರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಉಪಾಧ್ಯಕ್ಷ ಆದ ಸಂದರ್ಭದಲ್ಲಿ ನಮ್ಮನ್ನು ನಾವು ನಮ್ಮ ಅಮೃತ್ ಗ್ರಾಮ ಪಂಚಾಯತಿ ಯೋಜನೆ ಅಂತ ನಮ್ಮದು ಆಯ್ಕೆ ಆಗಿತ್ತು. ಆ ಆಯ್ಕೆ ಆದ ಸಂದರ್ಭದಲ್ಲಿ ನಾವು ಉತ್ತಮವಾದ ಎಲ್ಲ ಕೆಲಸಗಳನ್ನು ಮಾಡಿದ್ದು. ನಮ್ಮ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ನಾವು ಹೆಚ್ಚಿನ ಆದ್ಯತೆ ಕೊಟ್ಟಾಗ ಶಾಲಾ ಕಾಲೇಜುಗಳು, ಅಂಗನವಾಡಿಗಳಿಗೆ ಶೌಚಾಲಯ ಮತ್ತು ಕಾಂಪೌಂಡ್ಗಳು, ಸ್ಪೋರ್ಟ್ಸ್ ಬೇಕಾದಂಥ ಕೋರ್ಟ್ಗಳು, ಅವರನ್ನು ಅಂಗನವಾಡಿ ಬೇಕಂತ ಶೌಚಾಲಯಗಳನ್ನ, ರಿಪೇರಿಗಳನ್ನ, ಉತ್ತಮವಾದಂಥ ಕೆಲಸಗಳನ್ನ ಮಾಡಿದರು.
ಆದ್ಯತೆ ಕೊಟ್ಟು
ಆ ಸಂದರ್ಭದಲ್ಲಿ ನಾವು ಇದ್ದಾಗ ದಿನೇಶನವರು ಅಧ್ಯಕ್ಷರಾಗಿದ್ದರು. ತದನಂತರ ಈಗ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನಾನು ಮಾತಿನಂತೆ ಮತ್ತು ಸಿದ್ಧಾಂತ, ಒಂದು ಸಿದ್ಧಾಂತದ ಮೇಲೆ ಬಂದಂಥ ನಾನು. ರಾಜಕೀಯದಲ್ಲಿ ನಾನು ಯಾವುದೇ ಈ ಉಳ್ಳಂಬಳ್ಳ ಆಡ್ಕೊಂಡು ಅಥವಾ ಅಧಿಕಾರನೇ ನನಗೆ ಶಾಶ್ವತ, ಅಧಿಕಾರದಿಂದಲೇ ನಾನು ಇದು ಮಾಡ್ಬೇಕಂದಿಲ್ಲ.
ಅಧಿಕಾರ ಇರ್ತದೆ.
ಒಂದು ಸಿದ್ಧಾಂತದಲ್ಲಿ ಮಾತಿನ ಮೇಲೆ ತರ್ಕಬದ್ಧವಾಗಿ ಬಡವ್ರಿಗೆ ಅನುಕೂಲ ಮಾಡಬೇಕನ್ನೋ ಸಂದರ್ಭದಲ್ಲಿ ನಾನು ಉಪಾಧ್ಯಕ್ಷ ಆದೆ. ಈ ಒಂದು ಪೀರಿಯಡ್ನಲ್ಲಿ ಉಪಾಧ್ಯಕ್ಷ ಆದಾಗ ನನಗೆ ನನ್ನ ಮನಸ್ಸಿಗೆ ಸ್ವಲ್ಪ ನೋವಾಯಿತು, ಬಡವ್ರನ್ನ ಸ್ಪಂದಿಸೋಕ್ಕಾಗಲಿಲ್ಲ ಈ ಒಂದು ಅಧಿಕಾರ ಅವಧಿಯಲ್ಲಿ. ಯಾಕಂದರೆ ಇವರು ಅಧ್ಯಕ್ಷ ಆದಂಥವ್ರು ಸಹ ಅವರು ಸಹಕಾರ ಕೊಡಲಿಲ್ಲ. ಹಾಗಾಗಿ ನಮಗೆ ಮಾತಿನಂತೆ ಇತ್ತು, ಯಾರಿಗೂ ಬಿಟ್ಕೊಡ್ಬೇಕಾಯಿತು, ಬಿಟ್ಕೊಟ್ಟಿದ್ದು. ಅದಂತೆ ಈಗ ನಡೆದಂಥ ಮೊನ್ನೆ ನಾವು ಚುನಾವಣೆ ನಡೀತು. 15 ಜನ ಸದಸ್ಯರಲ್ಲಿ 11 ಜನ ಸದಸ್ಯರು ನಾವು ಚಂದ್ರಶೇಖರನ್ನು ಆಯ್ಕೆ ಮಾಡಿದ್ದು. ಅವರು ಮತ್ತು ವಿರೋಧದಲ್ಲಿ ಅವರು 4 ಜನ ಅವರು ಇದ್ದಿದ್ದಾರೆ. ಹೀಗಾಗಿ ಈಗಲೂ ಸಹ ನಾವು 5-6 ತಿಂಗಳ ನಾನು ಸದಸ್ಯನಾಗಿ ನನ್ನ ವ್ಯಾಪ್ತಿಗೆ ಬರೋದಂಥ ಬರಗಡಿ ಗ್ರಾಮ ವಾರ್ಡಿಗೆ ಮಾತ್ರ ನಾನು ಸೀಮಿತವಾಗಿದ್ದೀನಿ. ನನ್ನ ಗ್ರಾಮದಲ್ಲಿ ಇತ್ತೀಚೆಗೆ ನಾನು ಎಲ್ಲರಿಗೂ ಬಡವರು ಸಹಾಯ ಮಾಡ್ತಲೇ ಬಂದಿದ್ದೀನಿ. ನಾನು ಉಪಾಧ್ಯಕ್ಷ ಆಗಿದ್ರು ಸಹ 11 ಹಳ್ಳಿಗಿದ್ರು ಸಹ ಅವರು ಸಹ ಕಷ್ಟ ಸುಖ ಸ್ಪಂದಿಸಿದ್ದೀನಿ. ಯಾರೇ ಬಂದರೂ ನಾನು ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂತು ಮಾತಾಡಿಸಿ ಅವ್ರಿಗೆ ಏನು ಕೆಲಸಗಳು ಬೇಕು ಅವ್ರು ಮಾಡಿಕೊಟ್ಟಿದ್ದೀನಿ. ಈಗ ನಾನು ವಾರ್ಡಲ್ಲಿ ಸೀಮಿತವಾಗಿರೋದ್ರಿಂದ ನಾನು ವಾರ್ಡಿನ ಜನ ಬಗ್ಗೆ ಹೆಚ್ಚಿನ ಗಮನ ಕೊಡ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ವಾರ್ಡಿನ ಜನ ಪಂಚಾಯತಿಗೆ ಬರೋಂಗಿಲ್ಲ, ಅದೊಂದು ನಾನು ಸಿದ್ಧಾಂತ ಇಟ್ಕೊಂಡಿದ್ದೀನಿ. ಅವ್ರ ಫೋನ್ ಮುಖಾಂತರನೇ ಕೆಲಸಗಳು ಮಾಡಿಸ್ಕೊಡ್ತೀವಿ. ಒಳ್ಳೆ PDO ಸಾಹೇಬರು ಬಂದವ್ರೆ, ನಮ್ಮಲ್ಲಿ ಏನು ಬೇಕೋ ಕೆಲಸಗಳನ್ನ ಖಾತೆ ಸೊತ್ತಿರ್ಬೋದು, ಗ್ರಾಮ ನೀರಿರ್ಬೋದು, ಕುಡಿ ನೀರಿನ ಮೇಯ್ನು ನಮಗೆ ಬೇಕಾಗಿದ್ದು. ಕುಂತಲ್ಲೇ ನಾವು ಮಾಡ್ಕೊಂಬಂದು ಜನಗಳನ್ನ ಅಳಿಸೋದಿಲ್ಲ. ನಾನು ನನ್ನ 20 ವರ್ಷ ರಾಜಕೀಯ ಸರ್ವಿಸ್ನಲ್ಲಿ ಯಾವತ್ತೂ ಗ್ರಾಮ ಪಂಚಾಯತ್ ಬಂದು ಕಾಯಂಥ ವ್ಯವಸ್ಥೆ ಮಾಡಲ್ಲ. ಯಾಕಂದ್ರೆ ನಮ್ಮ ಪಂಚಾಯತ್ ಬಡವರು ಜಾಸ್ತಿ ಇರೋದ್ರಿಂದ ಕೂಲಿನಲ್ಲಿ ಹೋಗ್ತಾರೆ. ನೀವು ಹೋಗಿ ನಾವು ಕೆಲಸ ಮಾಡ್ಕೊಂಡು ನಿಮ್ಮ ಮನೆ ಬಾಗಿಲಿ ತಲುಪಿಸ್ತೀವಿ ಅಂತ ಹೇಳ್ತಿದ್ದೀವಿ. ಹಾಗಾಗಿ ಅವ್ರ ಮನೆ ಬಳಿಗೆ ಸೇವೆ ಮಾಡಿಸ್ತಿದ್ದೀನಿ ನಾನು. ಹಾಗಾಗಿ ನಾನು ಬೇರೆ ಗ್ರಾಮಗಳಲ್ಲಿ ನಾನು ಆಯ್ಕೆ ಮಾಡ್ತಿದ್ದೆ. ಯಾವುದೇ ಒಂದು ಗ್ರಾಮಕ್ಕೆ ಹೋದ್ರೆ ನನ್ನ ವಿರೋಧ ಆಯ್ಕೆ ಮಾಡ್ತಾರೆ. ಈಗಿನ ಕಾಲದಲ್ಲಿ 3 ಲಕ್ಷ 4 ಲಕ್ಷ ಖರ್ಚಾಯ್ತು, ನನಗೇನು ಗೊತ್ತಿಲ್ಲ ಅದು ದುಡ್ಡಿನ ಬಗ್ಗೆ. ನನಗೆ ಜನನೇ ಬೆಂಬಲ ಕೊಟ್ಕೊಂಡು ನನಗೆ ಅವರೇ ಜನಸೇವೆ ಮಾಡೋದು.
ಜನಸೇವೆ ಮಾಡಬೇಕು ಉದ್ದೇಶ.
ಒಂದು 2-3 ಹಳ್ಳಿಯಿಂದ ಅವರು ನನಗೆ ಅಪ್ಲಿಕೇಶನ್ ಹಾಕಿ ಬನ್ನಿ ಬನ್ನಿ ಅಂತ ಕರೀತಾರೆ. ನನಗೆ ಯಾವ ಹಳ್ಳಿ ಇಷ್ಟ ಆಯ್ತಾ ಹಳ್ಳಿಗೆ ನಾನು ನಿಂತ್ಕೊಂಡು ಅವರೇ ಆಯ್ಕೆ ಮಾಡ್ಕೊಂತಾರೆ. ನಂದೇನು ಕ್ಯಾನ್ವಾಸ್ ಮಾಡಬೇಕು, ಅದೇನು ಹಣ ಕೊಡಬೇಕು ಅನ್ನೋದು ನನಗಿನ್ನೂ ಗೊತ್ತಿಲ್ಲ. ಅವರು ಇಲ್ಲಿವರೆಗೆ ನಾನು 20 ವರ್ಷ ರಾಜಕೀಯದಲ್ಲಿ ನಾನು ಮಾಡಿಲ್ಲ.
ಮೂಲಭೂತವಾಗಿ ಏನು ಸಮಸ್ಯೆ ಇದೆ ಸರ್?
ಏನು ಮೂಲಭೂತವಾಗಿ ನಮಗೆ ಜನಗಳಿಗೆ ಇಲ್ಲಿ ಎಲ್ಲ ಸವಲತ್ತಿದೆ. ಈಗ ಏನಾಗಿದೆ ಅಂದರೆ ಜನಗಳಿಗೆ ಈ ಸ್ವತ್ತುಗಳು ಮಾಡಿಸ್ತಾ ಇದೀವಿ ನಾವೀಗ ಪಂಚಾಯತಿ ವ್ಯಾಪ್ತಿಲಿ. ಈ ಸ್ವತ್ತು ಅಂತ ಕೆಲವು ಜನ ಗೊತ್ತಾಗ್ತಿಲ್ಲ, ಆದರೂ ನಮ್ಮ ಪಂಚಾಯತ್ಲಿ ಸುಲಭವಾಗಿ ನಡೀತಿದ್ದೀವಿ. ಸಣ್ಣ ಪುಟ್ಟ ಇದ್ದದ್ದೇ. ಈಗ ನಮ್ಮ ನೀರಿನ ಸಮಸ್ಯೆ ನಮಗೆ ನಮ್ಮ ಮನೆ ದೇವರು ಗುರು ಸಿದ್ದರಾಮ ಅಂತ ಇಲ್ಲಿ ಭಟ್ಟಳ್ಳಿ ದೇವರಿದೆ, ಅದು ಪರವಾಗಿಲ್ಲ.
ನೀರಿನ ಸಮಸ್ಯೆ ಏನಾಗಿದೆ?
ನಮ್ಮಲ್ಲಿ 300ರಿಂದ 400 ಅಡಿ ಎಲ್ಲ ಬೋರ್ಗಳು ಚೆನ್ನಾಗಿ ಓಡ್ತಿದೆ. ನಮ್ಮಲ್ಲಿ ನೀರಿನ ಸಮಸ್ಯೆ ಅನ್ನೋದಿಲ್ಲ ಇಲ್ಲಿವರೆಗೂ. ನಾವು ಟ್ಯಾಂಕರ್ಲಿ ಓಡಿಸಿದೀವಿ ನೀರು ಪಂಚಾಯತ್ ವ್ಯಾಪ್ತಿಯಿಂದ ಅನ್ನೋದು ಇಲ್ಲ ನಮಗೆ ಇಲ್ಲಿವರೆಗೂ. ಅಂತ ನೀರು ಬಾಂಧವ್ಯ MLA ಭಾರಿ ಚೆನ್ನಾಗಿದ್ದಾರೆ ನಮಗೆ.
ಸರ್, ನಿಮ್ಮ MLA ಬಾಂಧವ್ಯ ಹೇಗಿದೆ?
ಒಳ್ಳೆ ಮನುಷ್ಯ ಅವನು. ಒಳ್ಳೆ ಮನುಷ್ಯರಿಂದ ಎಲ್ಲನೂ ಆತ್ಮೀಯವಾಗಿ ಮಾತಾಡಿಸ್ತಾರೆ. ನಾವು ಹಿಂದೆ ಸಹ BJP ಇದ್ದಾರೆ, ಈಗ ಅವರು JDSಗೆ ಬಂದರು. ನಾವು ಒಳ್ಳೆ ಮನುಷ್ಯರು, ಸ್ಪಂದಿಸ್ತಾರೆ, ಕೆಲಸ ಕಾರ್ಯಗಳೆಲ್ಲ ಮಾಡಿಕೊಡ್ತಾರೆ, ಯಾವುದೇ ಇದ್ರೂ ಮಾಡಿಕೊಡ್ತಾರೆ. ಹಾಗಾಗಿ ಈಗ ಸದ್ಯಕ್ಕೆ ನಮ್ಮಲ್ಲಿ ಇನ್ನು 4-5 ತಿಂಗಳಲ್ಲಿ ಇರೋದ್ರಿಂದ ಕುಡಿಯೋ ನೀರಿನ ಸಮಸ್ಯೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಪ್ರಿಪ್ರೇನ್ ಆಗಿ ಮಾಡ್ಕೊಂಡು ಎಷ್ಟು ನಾವು ಆಕ್ಷನ್ ಪ್ಲಾನ್ ಮಾಡ್ಬೇಕಾದ್ರೆ ಕುಡಿಯೋ ನೀರು ಮತ್ತು ಮೂಲಭೂತ ಸೌಕರ್ಯ ಆದ್ಯತೆ ಕೊಡೋದು ಜಾಸ್ತಿ, ಗ್ರಾಮ ನೈರ್ಮಲ್ಯ ಇವು ಇಟ್ಕೊಂಡೆ ನಾವು ಕೆಲಸಗಳು ಮಾಡ್ತಿರ್ತೀವಿ. ಇನ್ನು ಮಿಕ್ಕಿದ್ದು ರೋಡ್ಗಳು ಬೇಕು, CC drain ಬೇಕಂದ್ರೆ ನಮ್ಮಲ್ಲಿ NREG ಇದೆ, ಉದ್ಯೋಗ ಖಾತ್ರಿ.
ಓಕೆ.
ಉದ್ಯೋಗ ಖಾತ್ರಿಲಿ ಹೆಚ್ಚಿನ ಕೆಲಸ ಮಾಡಿಸ್ತಾ ಇದ್ದೀವಿ. ದುರ್ದೈವ ನಮ್ಮದು ಈ ಪಂಚಾಯತಿಲಿ ಈ ಸರಿ ನಮ್ಮದು ಉದ್ಯೋಗ ಖಾತ್ರಿ ಅಷ್ಟು ಸಮರ್ಪಕವಾಗಿ ನಡೀಲಿಲ್ಲ, ಪ್ರಗತಿಲಿ ಇಲ್ಲ ನಮ್ಮದು. ಮೊನ್ನೆನೂ ಸಹ ನಮ್ಮ ಅಧಿಕಾರಿಗಳು ಹೇಳಿದ್ರು, ನಿಮ್ಮಲ್ಲಿ ಸ್ವಲ್ಪ ಕುಂಠಿತವಾಗಿದೆ, ಮುಂದಿನ ದಿನಗಳಲ್ಲಿ ಮಾಡಿ ಅಂತ. ಅದು ಪ್ರಯತ್ನ ಮಾಡ್ತಿದ್ವಿ. ಹಾಗಾಗಿ ಹೇಳ್ತಾ ಮತ್ತೇನಾದ್ರು <laughs>
ಓಕೆ. Thank you sir.
ಒಳ್ಳೆ ಜನ ಇದ್ದಾರೆ, ಒಳ್ಳೆ ಜನನ ಆಯ್ಕೆ ಮಾಡ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ, ಒಳ್ಳೆ ನಾನು ಜನಗಳಲ್ಲಿ ಮನವಿ ಮಾಡೋದು, ವಿದ್ಯಾವಂತನ ಬುದ್ಧಿವಂತನ ನಿಸ್ವಾರ್ಥ ಸೇವೆ ಮಾಡೋಂಥ ಆರಿಸ್ಬೇಕು ಜನ ಅಂತ ಅವರಲ್ಲಿ ಮನವಿ ಮಾಡ್ಕೊಂತೀನಿ. ಸುಮ್ಮನೆ ಏನೋ ಬರ್ತಾರೆ ಪಂಚಾಯತಿ, ನಾನು ಒಬ್ಬ ಮೆಂಬ್ರು, ನಾನು ಒಬ್ಬ ಇದಾಗಬೇಕಂತ ಆ ಜನ ದಯವಿಟ್ಟು ಆರಿಸ್ಬೇಡ್ರಿ. ಹಾಗೆ ಆರಿಸಿ ನಮ್ಮ ಪಂಚಾಯತ್ ರಾಜ್ ಏನಿದೆ ಆ ಮೂಲ ಹೊಡೆತ ಅಲ್ಲಿ ಬೀಳುತ್ತೆ ಮೂಲವಾಗಿ.
ಓಕೆ.
ಸ್ವಾರ್ಥ ಭಾವನೆ ಇರೋಂಥವ್ರು ಬರಬಾರ್ದು. ನಾನು ಸಮಾಜ ಸೇವೆ ಒಂದು ಸ್ವಲ್ಪ ಮಾಡ್ತೀನಿ ಅನ್ನೋಂಥವ್ರು ಬಂದರೆ ನಮ್ಮ ಕರ್ನಾಟಕ ಪಂಚಾಯತ್ ರಾಜ್ಯದು ಮೂಲ ಏನಿದೆ, ನಮ್ಮದು ಉದ್ದೇಶ ಗಾಂಧಿ ಕನಸು, ಅದು ನನಸಾಗುತ್ತೆ. ಅದು ಬಿಟ್ಟು ನಾನು ಯಾರೋ ಬರ್ತೀವಿ, ಯಾರೋ ಬರ್ತೀವಿ, ಜಾತಿ ಮೇಲೆ, ಹಣದ ಮೇಲೆ, ಹಣದ ಮೇಲೆ ಬರೋ ಕಳಿಸ್ಬೇಡ್ರು ದಯಮಾಡಿ ಅಂತ ಹೇಳ್ತಾ ಈ ಒಂದು ಸಂದರ್ಭ ಧನ್ಯವಾದ ಅರ್ಪಿಸ್ತೀನಿ.
ಸರ್, ನಮ್ಮ ಕಡೆ Janamanasuddhi ಯಿಂದ ನೀವು ಇನ್ನೂ ಎತ್ತರವಾಗಿ ರಾಜಕೀಯದಲ್ಲಿ ಬೆಳೆದು ಬಡ ಬಡ ಜನಗಳಿಗೆ ಸಹಾಯ ಆಗಲಿ ಅಂತ ಕೋರ್ತೀವಿ ಸರ್.
ನಾವು ಬಡತನದಿಂದಲೇ ಬಂದರೆ ಮೇಡಮ್, ನಾವು ಒಂದು ಸಣ್ಣ ಸಣ್ಣದ ನಾನು ಸಮುದಾಯ ಭವಿ ಜನಾಂಗದಿಂದ ಬಂದ, ನಾವು ಒಂದು SC ಜನಾಂಗದಿಂದ. ನನಗೆ ಕಷ್ಟ ಸುಖ ಜನಗಳದ್ದೆಲ್ಲ ಚೆನ್ನಾಗಿ ಗೊತ್ತು. ನಾವೆಲ್ಲ ಕಷ್ಟದಲ್ಲಿ ಬಂದಂತಾರೆ. ಹಾಗಾಗಿ ನಾವು ಬಡ ಜನಕ್ಕೆ ಇಲ್ಲಿ ನಮ್ಮಲ್ಲಿ ಬಡವರು ಹೆಚ್ಚಿರೋದ್ರಿಂದ ಪಂಚಾಯತಿ ಹತ್ರ ನಾವು ಅವ್ರನ್ನ ಕರ್ಸ್ಕೊಳೋದಿಲ್ಲ. ನಾವು ಅವ್ರ ಮನೆ ಬಾಗಿಲಿಗೆ ಏನು ಬೇಕು ನಾವು ಸವಲತ್ತು ಮಾಡಿಕೊಡ್ತೀವಿ. ಹಾಗಾಗಿ ಮುಂದಿನ ದಿನದಲ್ಲಿ ಇನ್ನೂ ಬರೋಂಥವ್ರು ಒಳ್ಳೆ ಸದಸ್ಯರು ಬಂದು ಪಂಚಾಯತಿಲಿ ನಮ್ಮದು ಇದೊಂದು ಮಾದರಿ ಪಂಚಾಯತ್.
ಮಾದರಿ ಪಂಚಾಯತಿ ಮಾಡಿ.
ನಮ್ಮದು ಗಾಂಧಿ ಪುರಸ್ಕಾರನೂ ಸಿಕ್ಕಿದೆ ಪಂಚಾಯತಿಗೆ. ಹಾಗಾಗಿ ಇಂದು ಗಾಂಧಿ ಪುರಸ್ಕಾರ ಅಂದರೆ ಹಿಂದಿನ ಸದಸ್ಯ ಒಬ್ಬರು ಲೇಡಿ ಅಧ್ಯಕ್ಷರು ಇದ್ದರು, ತಾರಾ ಮತ್ತು ಭಾರತಿ ಅಂತ. ಅವ್ರ ಪಿರಿಯಡಲ್ಲಿ ನಡೆದಂಥದ್ದು ಮಾತ್ರ ನಮ್ಗೆ ಸಿಕ್ಕಿದೆ. ಈಗಿನ ಪಿರಿಯಡಲ್ಲಿ ಏನು ನಮಗೇನು ಆಗಿಲ್ಲ. ಸುಮ್ಮನೆ ನಾವು ಹೇಳ್ಕೋಬೇಕು, ನಾವು ಹಾಗೆ ಹೀಗೆ ಹೀಗೆ ಅಂತ ಅವ್ರು ಬಿಟ್ಟು ಮುಂದೆ ಒಳ್ಳೆ ಪಂಚಾಯತಿ ಬಂದು ಜನ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹಳ್ಳಿ ಜನ ಭಾರಿ ಮುಗ್ಧರು, ಒಳ್ಳೆ ಜನ, ಎಲ್ಲರಿಗೂ ಸಹಕಾರ ಕೊಡ್ತಾರೆ.
ಹ್ಞೂ.
ಹಾಗೆ ಮುಂದಿನ ದಿನದಲ್ಲಿ ಏನೇನು ಮಾಡ್ತೀವಿ ನೋಡೋಣ.
Okay, thank you, thank you sir.
ಒಳ್ಳೆಯದಾಗಲಿ.